ಪ್ಯಾರಾಫಿಲಿಕ್ಸ್ ಅಂದರೆ ಏನು? It's one of the perverted sexual behaviour of a person ಅಂತ ಹೇಳಿದ್ದೆ. 1814 ಆ ಟೈಮ್ನಲ್ಲಿ ಬುಕ್ಸ್ ಬರಿತಿದ್ನಂತೆ ಫ್ರೆಂಚ್. ಬುಕ್ನಲ್ಲಿ ಈ ಥರ ಕ್ಯಾರೆಕ್ಟರ್ಸ್ ಬರಿತಾ ಇದ್ನಂತೆ ಅವನು. ಅದಕ್ಕೆ ಇದನ್ನ ಸ್ಯಾಡಿಸಮ್ ಅಂತೀವಿ ನಾವು. ಇದು more common among males. Particular partner complaint ಕೊಡುವಾಗ ಅವಳು ತೋರಿಸ್ತಾಳೆ ತನ್ನ ಬಾಡಿಯಲ್ಲಿ ಆಗಿರುವಂಥ ಸ್ಕ್ರ್ಯಾಚ್ ಮಾರ್ಕ್ಸು. ಇಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸರಿದಾರಿಗೆ ತರುವಂಥದ್ದು ಭಾಳ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ನಾನು ಇಂದಿನ ಎಪಿಸೋಡ್ನಲ್ಲಿ ಈ ಪ್ಯಾರಾಫಿಲಿಕ್ಸ್ ಅಂದರೆ ಏನು, it's one of the perverted sexual behaviour of a person ಅಂತ ಹೇಳಿದ್ದೆ. ಅದರಲ್ಲಿ 11 ವೆರೈಟಿ ಹೇಳಿದ್ದೆ. ಅದರೊಳಗೆ ಭಾಳ ಕಾಮನ್ ಅಂದರೆ ಸ್ಯಾಡಿಸಮ್. ಈ ಸ್ಯಾಡಿಸಮ್ ಅಂತ ಇಂಗ್ಲೀಷ್ ಟರ್ಮಿನಾಲಜಿ. ಅದು ಯಾಕೆ ಬಂತು ಅಂದರೆ, ಇದು name of a French man. ಒಬ್ಬ ಫ್ರೆಂಚ್ ಮ್ಯಾನ್ 1740 and 1814 ಆ ಟೈಮ್ನಲ್ಲಿ ಬುಕ್ಸ್ ಬರಿತಿದ್ನಂತೆ ಫ್ರೆಂಚ್. ಅವನ ಹೆಸರು ಮಾರ್ಕ್ಯೂಸ್ ಡಿ ಸ್ಯಾಡೆ. ಸೊ ಅವನು ಬುಕ್ನಲ್ಲಿ ಈ ಥರ ಕ್ಯಾರೆಕ್ಟರ್ಸ್ ಬರಿತಾ ಇದ್ನಂತೆ ಅವನು. ಅದಕ್ಕೆ ಇದನ್ನು ಸ್ಯಾಡಿಸಮ್ ಅಂತೀವಿ ನಾವು. ಇದು ಮೋರ್ ಕಾಮನ್ ಅಮಾಂಗ್ ಮೇಲ್ಸ್, ಗಂಡು ಮಕ್ಕಳಲ್ಲಿ, ಗಂಡಸರಲ್ಲಿ ಈ ಪರ್ವರ್ಷನ್. ನಾನು ಅವಾಗಲೇ ಹೇಳಿದೆ, ಇವೆಲ್ಲ ಪರ್ವರ್ಷನ್ಸ್, ನಾರ್ಮಲ್ ಮೈಂಡ್ ಅಲ್ಲ. ಸೊ ಎಲ್ಲೋ ಒಂದು ಕಡೆ ನಿಮ್ಗೆ ಅನ್ಸುತ್ತೆ ಯಾಕೆ ಹಂಗೆ ಮಾಡ್ತಾರೆ ಅಂದರೆ, it is sexual instinct. So ಇದನ್ನು ತಪ್ಪಿಸ್ಬೇಕಾದ್ರೆ ಅಂಥವ್ರನ್ನ ನಾವು ಐಡೆಂಟಿಫೈ ಮಾಡಿ, ಅವರು ಸಿಕ್ಕಾಕೊಂಡಾಗೆ ಅವ್ರಿಗೆ ಯಾಕೆ ಹಂಗೆ ಮಾಡ್ತಾರೆ ಏನು ಅಂತ ಕೌನ್ಸಿಲಿಂಗ್ ಮಾಡಿದರೆ ಡೆಫಿನೆಟ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೋದು. ಅದಕ್ಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ. ಅವರು unfortunately, whether it is wife or somebody, the partner, ಅವ್ರನ್ನ ಪೇಯ್ನ್ಫುಲ್, ಅವ್ರನ್ನ ಚುಚ್ಚೋದು, ಪಿನ್ ತೊಗೊಂಡು ಚುಚ್ಚೋದು, ನೈಫೈ ಕಟ್ ಮಾಡೋದು, ಸಿಗರೇಟ್ನಾಗ ಇದು ಮಾಡೋದು, ಅವರು ಬಡ್ಕೋತಾ ಇದ್ರೆ ಇವನಿಗೆ ಎರೆಕ್ಷನ್ ಜಾಸ್ತಿ ಆಗುತ್ತೆ, you will get a sexual gratification. So ಆದ್ದರಿಂದ ಇವ್ರನ್ನೆಲ್ಲ ಸ್ಯಾಡಿಸ್ ಅಂತೀವಿ ನಾವು. ಅದರೊಳಗೆ ಹೈಯರ್ ಲೆವೆಲ್ ಯಾವ ಲೆವೆಲ್ಗೆ ಹೋಗ್ತಾರೆ ಅಂದರೆ, ನಾವು ಇನ್ನೆರಡು ಟರ್ಮಿನಾಲಜಿ ಯೂಸ್ ಮಾಡ್ತೀವಿ, ನೆಕ್ರೋಫೀಲಿಯಾ ಆ್ಯಂಡ್ ನೆಕ್ರೋಫೇಜಿಯಾ. ನೆಕ್ರೋ ಅಂದರೆ ಡೆಡ್, ಡೆಡ್ ಬಾಡಿ ಜೊತೆಗೆ I think ನಾವು ಇದ್ರ ನೀವು ಒಂದು ಗ್ರೂಪ್ ಇತ್ತು ಹೊಸಕೋಟೆ ಹತ್ರ, ತುಂಬ ಕಳ್ತನ ಮಾಡೋರು. ಎಂಥ ಅವ್ರ ಹೆಸರನ್ನ ನನಗೆ ನೆನಪು ಬರ್ತಾ ಇಲ್ಲ. ಅವರು ಆ ಮನೆ ಹೆಣ್ಮಗಳನ್ನ ಕೊಂದು ಆ ಹೆಣ್ಮಗಳ ಜೊತೆಯಲ್ಲಿ ಸೆಕ್ಸ್ ಮಾಡಿ ಹೋಗ್ತಾ ಇದ್ರು. ಇಂಥ ಪರ್ವರ್ಟೆಡ್ಸು ಅವ್ರನ್ನ ನಾವು ಗುರ್ತಿಡಿಬೇಕು. ಇನ್ನು ಕೆಲವರು ಸತ್ತ ಹೆಣದ ಮೇಲೆ ಸೆಕ್ಸ್ ಮಾಡ್ತಾರೆ, ಅದ್ರ ರಕ್ತ ಕುಡಿತಾರೆ, ಮಾಂಸ ತಿಂತಾರೆ. ನಿಮಗೆ ಗಾಬರಿ ಆಗ್ತಾ ಇರ್ಬೇಕು ಇದನ್ನೆಲ್ಲ ಕೇಳಿ. ಇದು ನನ್ನ ಬುಕ್ನಿಂದ ತೊಗೊಂಡಿರೋ ಸ್ಯಾಡಿಸಮ್. ಸ್ಯಾಡಿಸಮ್ ನಾವೆಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿದ್ದಾಗೆ ಫಾರೆನ್ಸಿಕ್ ಮೆಡಿಸನ್ ಒಳಗೆ ಇವೆಲ್ಲ ನಮ್ಮ ಟಾಪಿಕ್ಸು. ಇನ್ಫ್ಯಾಕ್ಟ್ ನನಗಿದು one of the short note questions, sadism ಅಂದರೆ ಏನು ಅಂತ ನನ್ನ ಪ್ರೊಫೆಸರ್ಸ್ ಕೇಳಿದಾಗೆ ನನಗಿಷ್ಟು ನಾಲೆಡ್ಜ್ ಇರಬೇಕಾಗಿತ್ತು. ಅದನ್ನೇ ನನ್ನ ಬುಕ್ನಿಂದ ತೊಗೊಂಡು ನಿಮಗೆ ಇದನ್ನು ಆಗಿಂದಾಗೆ ನಾವು ಪ್ರೊಫೆಷನಲಿ ಅಥವಾ ನೀವು ನ್ಯೂಸ್ನಲ್ಲಿ ಕೇಳ್ತಿರ್ತೀರಿ. ಸೊ ಅದಕ್ಕೋಸ್ಕರ sadism means getting sexual satisfaction. ಇವಾಗ ಬೇರೆಯವ್ರು ನೋಡಿ ಮರ್ಡರ್ ಮಾಡ್ತಾರೆ, ಮಾಡ್ತಾರೆ, ದುಡ್ಡುಗೋಸ್ಕರ ಮರ್ಡರ್ ಮಾಡ್ತಾರೆ, ಬೇರೆ ಇನ್ನೇನ್ಕೋ ಮಾಡ್ತಾರೆ. ಆದರೆ ಸೆಕ್ಸ್ಯುವಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಮರ್ಡರ್ ಮಾಡ್ತಾರೆ ಅಂದರೆ that is called sadism. ಈ ಸ್ಯಾಡಿಸಮ್ ಬಗ್ಗೆ ಮಾತನಾಡುವಾಗ ಈ ದಂಡುಪಾಳ್ಯದ ಗ್ಯಾಂಗ್ಸ್ಟರ್ಸ್ ನಿಮ್ಗೆಲ್ರಿಗೂ ನೆನಪು ಬರ್ಬೋದು. ಅನ್ಫಾರ್ಚುನೇಟ್ಲಿ ಅವರಿಗೆ ಸಾಕಷ್ಟು ಪನಿಷ್ಮೆಂಟ್ ಆಗಲಿಲ್ಲ. ದುಡ್ಡು ಕಳ್ಕೊಳ್ಳೋರು ಜನ, ಪ್ರಾಣನೂ ಕಳ್ಕೊಳ್ಳೋರು. ಅವರು ಒಂಟಿ ಮನೆಗಳನ್ನ ಐಡೆಂಟಿಫೈ ಮಾಡಿ ಒಂಟಿ ಮನೆಗೆ ನುಗ್ಗಿ ಆ ಹೆಣ್ಣು ಮಗಳನ್ನ ಸಾಯಿಸಿ ಅದ್ರ ಜೊತೆಗೆ they use to have sex and ಮನೆಯದೆಲ್ಲ ದೋಚ್ಕೊಂಡು ಹೋಗೋರು. ಸೊ ಇಂಥ ಪರ್ವರ್ಷನ್ಸು ನಮ್ಮಲ್ಲಿ ವೈದ್ಯರೇ ನಮಗೆ ಗೊತ್ತಿರುತ್ತೆ ಇದು. ಬಟ್ ಅನ್ಫಾರ್ಚುನೇಟ್ಲಿ ಇದು ಪೋಸ್ಟ್ ಮಾರ್ಟಮ್ ಮಾಡೋವಾಗ ಈ ಫಾರೆನ್ಸಿಕ್ ಡಾಕ್ಟರ್ಗಳಿಗೆ, it's A forensic subject. ನಾವು MBBSನೊಳಗೆ ಫಾರೆನ್ಸಿಕ್ ಸೈನ್ಸ್, ನಾವು ಥರ್ಡ್ MBBS ಓದೋವಾಗ ಇದು ಬರುತ್ತೆ. ಸೊ ಇವೆಲ್ಲವೂ ಕೂಡ ಜನಗಳಿಗೆ ಒಂದು ಅರಿವು ಇರಲಿ. ಸೊ ನೀವು ಇನ್ಫ್ಯಾಕ್ಟ್ ಇವ್ರ ಮೇಲೆ ಕೇಸ್ ಆದಾಗೆ ಪರ್ಟಿಕ್ಯುಲರ್ ಪಾರ್ಟ್ನರು ಕಂಪ್ಲೇಂಟ್ ಕೊಡುವಾಗ ಅವಳು ತೋರಿಸ್ತಾಳೆ ತನ್ನ ಬಾಡಿಯಲ್ಲಿ ಆಗಿರುವಂಥ ಸ್ಕ್ರ್ಯಾಚ್ ಮಾರ್ಕ್ಸು ಅಥವಾ ನೈಫ್ ಇಂಜುರಿ ಮಾರ್ಕ್ಸು ಅಥವಾ ಸಿಗರೇಟ್ ಬಟ್ ಮಾರ್ಕ್ಸು, ಇವೆಲ್ಲವೂ ಕೂಡ ಅದರಲ್ಲಿ ಐಡೆಂಟಿಫೈ ಆಗುತ್ತೆ. ಅದರಿಂದ ಇಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸರಿದಾರಿಗೆ ತರುವಂಥದ್ದು ಭಾಳ ಇಂಪಾರ್ಟೆಂಟ್. ನಮಸ್ಕಾರ.